ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಅರ್ಥಶಾಸ್ತ್ರ ವಿಷಯದ ತರಗತಿಗೆ ಮತ್ತೊಮ್ಮೆ ಸ್ವಾಗತವನ್ನು ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ಅವಧಿಯಲ್ಲಿ ಈ ಗ್ರಾಮೀಣ ಅರ್ಥಶಾಸ್ತ್ರ ವಿಷಯದಲ್ಲಿ ಬರುವಂತ ಗ್ರಾಮೀಣ ಬಡತನ ಅದರ ಬಗ್ಗೆ ಚರ್ಚೆ ಮಾಡುವಂತ ಪ್ರಯತ್ನವನ್ನ ಮಾಡಲಾಗ್ತದೆ. ವಿಡಿಯೋನ ಪ್ರಥಮ ಬಾರಿ ನೋಡುವಂತ ಅಭ್ಯರ್ಥಿಗಳು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತೇನೆ. ಇಲ್ಲಿ ಬರ್ರಿ, ಈ ಗ್ರಾಮೀಣ ಪರಿಸ್ಥಿತಿಯಲ್ಲಿ ಬರುವಂತ ಈ ಬಡತನ ಅಂದ್ರೇನು, ಆ ಬಡತನವನ್ನ ಹೆಚ್ಚಳವಾಗಲು ಕಾರಣ ಏನೆಂಬುದನ್ನ ಸಂಪೂರ್ಣವಾಗಿ ಚರ್ಚೆಯನ್ನ ಮಾಡಲಾಗ್ತದೆ. ಅದಕ್ಕೆ ಸಂಬಂಧಪಟ್ಟಂತೆ ಮೊದಲ ಪೀಠಿಕೆ, ಬಡತನವೆಂದರೆ ಒಬ್ಬ ವ್ಯಕ್ತಿಯು ತನ್ನ ಜೀವನದ ಕನಿಷ್ಠ ಅಗತ್ಯಗಳನ್ನ ಪೂರೈಸಿಕೊಳ್ಳಲು ಸಾಕಾಗುವಷ್ಟು ಆದಾಯವನ್ನ ಗಳಿಸಲು ಸಾಧ್ಯವಾಗಿರದಂತಹ ಸ್ಥಿತಿಗೆ ನಾವು ಬಡತನ ಅಂತ ಕರಿತೇವೆ. ಏನೋ ಯಾವುದೇ ಒಬ್ಬ ವ್ಯಕ್ತಿ ತನ್ನ ಜೀವನಕ್ಕೆ ಬೇಕಾದಂತ ಕನಿಷ್ಠ ಅಗತ್ಯತೆಗಳನ್ನ, ಅಂದ್ರೆ ಊಟ ಆಗ್ಬೋದು, ಮೂಲಭೂತ ಸೌಲಭ್ಯಗಳಾಗ್ಬೋದು, ಕನಿಷ್ಠ ಅಗತ್ಯತೆಗಳನ್ನ ಪೂರೈಸಿಕೊಳ್ಳಲು ಸಾಧ್ಯ ಆಗ್ಲಿಕ್ಕಂತಂದ್ರ, ಅದಕ್ಕೆ ಸಾಕಾಗುವಷ್ಟು ಆದಾಯವನ್ನ ಗಳಿಸಲು ಸಾಧ್ಯವಾಗಿರ್ಲಿಕ್ಕಂತಂದ್ರ ಅಂತ ಒಂದು ಸ್ಥಿತಿಗೆ ನಾವೇನ್ ಕರಿತೀವಿ? ಬಡತನ ಅಂತೇಳಿ ಕರಿತೀವಿ. ಇನ್ನೂ ನಿಮಗೆ ಗೊತ್ತಾಗ್ಲಿಕ್ಕಂತಂದ್ರ, ಒಬ್ಬ ವ್ಯಕ್ತಿಗೆ ತನ್ನ ಕನಿಷ್ಠ ಮೂಲಭೂತ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಸಾಧ್ಯ ಆಗ್ಲಿಕ್ಕಂತಂದ್ರ ಅವ್ ನಾವೇನ್ ಕರಿತೀವಿ? ಬಡವ ಅಥವಾ ಬಡತನ ಅಂತ ಕರಿತೀವಿ. ಓಕೆನಾ? ಇದು ಬಡತನದ ಒಂದು ಮೀನಿಂಗು. ಬಡತನ ಎಂಬುದು ಸಾಮಾಜಿಕ ಮತ್ತು ಆರ್ಥಿಕ ಸಂಗತಿಯಾಗಿದೆ. ಏನೋ ಈ ಬಡತನ ಎಂಬ ಅಂಶ ಸಾಮಾಜಿಕ ಮತ್ತು ಆರ್ಥಿಕವಾದಂತ ಅಂಶವಾಗಿದೆ. ಇದು ಸಂಪತ್ತು ಮತ್ತು ಆದಾಯದ ನಡುವಿನ ಅಸಮಾನತೆ ಏನಾಗ್ತದೆ, ಬಡತನಕ್ಕೆ ಪ್ರಮುಖವಾದ ಕಾರಣ ಆಗಿದೆ. ಏನೋ ಈ ಸಂಪತ್ತು ಮತ್ತು ಆದಾಯದಲ್ಲಿ ಏನ್ ಅಸಮಾನತೆ ಇದೆಯಲ್ಲ, ಈ ಅಸಮಾನತೆಯಿಂದಾಗಿ ಬಡತನಕ್ಕೆ ಏನಾಗೈತಿ, ಪ್ರಮುಖವಾದಂತ ಕಾರಣ ಆಗ್ತದೆ. ಇಷ್ಟು ಪೀಠಿಕೆಯಲ್ಲಿ ವಿದ್ಯಾರ್ಥಿಗಳು ಬರಿಬೇಕು. ಇದಾದ್ಮೇಲೆ ಈ ಬಡತನಕ್ಕೆ ಕೆಲವೊಂದು ವ್ಯಾಖ್ಯೆಗಳದಾವು ನೋಡ್ರಿ. ಈ ಬಡತನ ಎಂಬ ರೇಖೆಯನ್ನ 1945ನೇ ಇಸ್ವಿಯಲ್ಲಿ, ಬಡತನ ಎಂಬ ರೇಖೆಯನ್ನ 1945ನೇ ಇಸ್ವಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಲಾರ್ಡ್ ಬಾಯಿಡಾರ್ ಎಂಬ ವ್ಯಕ್ತಿ ಏನ್ ಮಾಡ್ತಾನ, ಈ ಒಂದು ವ್ಯಾಖ್ಯವನ್ನ ಅಥವಾ ಈ ಒಂದು ಬಡತನ ರೇಖೆಯನ್ನ ಕಂಡುಹಿಡಿಯುವಂತ ಕೆಲಸವನ್ನ ಮಾಡ್ತಾನ. ನಿಮಗೆ CET exam ಕೇಳಬಹುದು, ಬಡತನ ರೇಖೆಯನ್ನ ಮೊದಲ ಬಾರಿ ಬಳಸಿದವರು ಯಾರಂತೇಳಿ. ಯಾರು? ಲಾರ್ಡ್ ಬಾಯಿಡಾರ್ ಅಂತೇಳಿ. ಯಾವಾಗ? 1945ರಲ್ಲಿ. ಇವರ ಪ್ರಕಾರ ಏನು, ಲಾರ್ಡ್ ಬಾಯಿಡಾರ್ನ ಪ್ರಕಾರ ಒಬ್ಬ ವ್ಯಕ್ತಿಯು ಒಂದು ದಿನಕ್ಕೆ 2300, 2300ಕ್ಕಿಂತಲೂ ಕಡಿಮೆ ಕ್ಯಾಲರಿ ಆಹಾರವನ್ನ ಸೇವಿಸುತ್ತಿದ್ದರೆ ಅವನನ್ನ ಬಡತನದ ರೇಖೆಯ ಕೆಳಗಿದ್ದಾನೆ ಎಂದು ವ್ಯಾಖ್ಯಾನಿಸಿದ್ದಾನೆ. ಯಾರು? ಲಾರ್ಡ್ ಬಾಯ್ಡರ್ ಅವರ ಪ್ರಕಾರ ಒಬ್ಬ ವ್ಯಕ್ತಿಯು ಒಂದು ದಿನಕ್ಕೆ 2300 ಕ್ಯಾಲರಿಗಿಂತಲೂ ಕಡಿಮೆ ಆಹಾರವನ್ನ ಸೇವನೆ ಮಾಡುವಂತ ಒಬ್ಬ ವ್ಯಕ್ತಿ ಇದ್ದಂತಂದ್ರ ಅವನ ನಾವೇನ್ ಕರಿತೀವಿ? ಬಡತನದ ರೇಖೆಗೆ ಕೆಳಗಿದ್ದಾನೆ ಎಂಬ ಅರ್ಥವನ್ನ ಲಾರ್ಡ್ ಬೈಡರ್ ಅವರು ಕೊಟ್ಟಾರೆ. ಇದು ಒಂದು ವ್ಯಾಖ್ಯೆ. ಇನ್ನೊಂದು ವ್ಯಾಖ್ಯೆ ಭಾರತದ ಯೋಜನಾ ಆಯೋಗದ ಪ್ರಕಾರ. ಭಾರತದ ಯೋಜನಾ ಆಯೋಗದ ಪ್ರಕಾರ ಗ್ರಾಮೀಣ ಪ್ರದೇಶಗಳಲ್ಲಿ 2400 ಕ್ಯಾಲರಿ ಆಹಾರ ಮತ್ತು ನಗರ ಪ್ರದೇಶಗಳಲ್ಲಿ 2100 ಕ್ಯಾಲರಿ ಆಹಾರಕ್ಕಿಂತಲೂ ಕಡಿಮೆ ಆಹಾರವನ್ನ ಸೇವಿಸುತ್ತಿರುವವರು ಬಡತನದ ರೇಖೆಗಿಂತ ಕೆಳಗಿದ್ದಾರೆ ಎಂಬ ಅರ್ಥವನ್ನ ಯೋಜನಾ ಆಯೋಗವು ವ್ಯಾಖ್ಯವನ್ನ ಕೊಟ್ಟಿದೆ. ಓಕೆನಾ? ನೀವು ಎಕ್ಸಾಮ್ ಒಳಗ ಈ ವ್ಯಾಖ್ಯವನ್ನು ಕೂಡ ನೀವು ಬರೀಬಹುದು, ಅಥವಾ ನಿಮ್ಮ ಕಾಮನ್ ಆಗಿ ಮೀನಿಂಗ್ ನಾವು ಆಗಲೇ ಇದ್ರ ಆ ಮೀನಿಂಗ್ ಅನ್ನ ಬರೆದು ಕೂಡ ನಿಮ್ಗೆ ಏನ್ ಮಾಡ್ತಾರೆ, ಎಕ್ಸಾಮ್ ಒಳಗಡೆ 2 ಅಂಕವನ್ನ ಕೊಡ್ತಾರೆ. ಇದಾದ್ಮೇಲೆ ಇನ್ನೂ ಐತ್ ನೋಡ್ರಿ, ವಿಶ್ವ ಬ್ಯಾಂಕ್. ವಿಶ್ವ ಬ್ಯಾಂಕಿನ ಪ್ರಕಾರ ಬಡತನ ಅಂತಂದ್ರ ಪ್ರತಿ ದಿನಕ್ಕೆ ಅಮೆರಿಕದ ಡಾಲರ್ ಮೂಲಕ ನಾವು ಮಾಪನೆ ಮಾಡಿವಿ. ಅಮೆರಿಕದ ಡಾಲರು 2.5ಕ್ಕಿಂತಲೂ ಅದಕ್ಕಿಂತಲೂ ಕಡಿಮೆ ಆದಾಯ ಹೊಂದಿರುವವನ ಬಡತನದಲ್ಲಿ ಜೀವಿಸುತ್ತಿದ್ದಾನೆ ಎಂದು ವ್ಯಾಖ್ಯವನ್ನ ವಿಶ್ವ ಬ್ಯಾಂಕು ಕೊಟ್ಟಿದೆ. ಅಂದ್ರ ಪ್ರತಿದಿನಕ್ಕೆ 2.515 ಡಾಲರ್ಗಿಂತ ಕಡಿಮೆ ಖರ್ಚು ಮಾಡುವಂತ ವ್ಯಕ್ತಿ ಅದಲ್ಲ, ಅವನು ಬಡತನ ಅಂತ ಕರಿತೀವಿ. ಒಂದು ಡಾಲರ್ ಅನ್ನ ನಾವು ಹೆಚ್ಚು ಕಡಿಮೆ 80 ರೂಪಾಯಿ ಅಂತ ತಿಳ್ಕೊಂಡ್ರೆ 160, ಹೆಚ್ಚು ಕಡಿಮೆ 180 ರೂಪಾಯಿ ಆಗ್ತದೆ. ಇಷ್ಟಕ್ಕಿಂತಲೂ ನಾವು ಕಡಿಮೆ ಖರ್ಚು ಮಾಡಿದ್ರೆ ಅವ್ನ ನಾವೇನ್ ಕರಿತೀವಿ? ಬಡತನದ ಕೆಳಗಿದ್ದಾನೆ ಅಂತೇಳಿ ವ್ಯಾಖ್ಯವನ್ನ ವಿಶ್ವ ಬ್ಯಾಂಕು ಕೊಟ್ಟಿದೆ. ಅಥವಾ 250 ರೂಪಾಯಿಗಿಂತ ಕಡಿಮೆ ಖರ್ಚು ಮಾಡುವವನು ಕಡು ಬಡವ ಎಂದು ಪರಿಗಣನೆ ಮಾಡಿದೆ. ಅದು ಯಾವ? ವಿಶ್ವ ಬ್ಯಾಂಕಿನ ವರದಿಯ ಪ್ರಕಾರ. ಒಂದು ಯೋಜನಾ ಆಯೋಗ, ಇನ್ನೊಂದು ವಿಶ್ವ ಬ್ಯಾಂಕು, ಮತ್ತೊಂದು ಯಾವುದು? ಲಾರ್ಡ್ ಬಾಯ್ಡರ್. ಮೂರು ವ್ಯಾಖ್ಯೆಗಳನ್ನ ನಾವೇನ್ ಮಾಡೀವಿ ಗಮನಿಸಿ. ಇದಾದ್ಮೇಲೆ ಇನ್ನು ಇಂಡಿಯಾದೊಳಗ ಬಡತನ ಪ್ರಮಾಣ ಎಷ್ಟೈತಿ ಎಂಬುದನ್ನ ತಿಳಿದುಕೊಳ್ಳೋಣ. 2011 ಮತ್ತು 12ರಲ್ಲಿ ನಮ್ಮ ಇಂಡಿಯಾದೊಳಗೆ ಬರುವಂತ ಬಡತನ ಪ್ರಮಾಣ 27.1 ಇತ್ತು. ಶೇಕಡ 27.1ರಷ್ಟು 2011 ಮತ್ತು 12ರಲ್ಲಿತ್ತು. ಅದು 2022 ಮತ್ತು 23ರಲ್ಲಿ ಅಂಕಿಅಂಶ ಬಿಡುಗಡೆಯಾಗಿದೆ. ಆ ಅಂಕಿಅಂಶಗಳಲ್ಲಿ ನಮ್ಮ ದೇಶದಲ್ಲಿ ಬಡತನ ಪ್ರಮಾಣ 5.3ಕ್ಕೆ ಕಡಿಮೆಯಾಗಿದೆ. ಇಲ್ಲಿ 27.1 ಇತ್ತು ಶೇಕಡ, ಅದು 2022 ಮತ್ತು 23 ಎಷ್ಟು ಕಡಿಮೆ ಆಗಿದೆ? ಶೇಕಡ 5.3ಕ್ಕೆ ಕಡಿಮೆ ಆಗಿದೆ. ಅಂದ್ರ 2011 ಮತ್ತು 12ರಲ್ಲಿ 34 ಕೋಟಿ ಜನ ಬಡವರಿದ್ರು ಇಂಡಿಯಾದೊಳಗ. ಎಷ್ಟು ಕೋಟಿ? 34 ಕೋಟಿ. ಈಗ ಆ ಸಂಖ್ಯೆ 34 ಕೋಟಿಯಿಂದ ಕೇವಲ 7.5 ಕೋಟಿಗೆ ಇಳಿಮುಖವಾಗಿದೆ. ಇದರ ಅರ್ಥ ಏನು? ಇಂಡಿಯಾದಲ್ಲಿರುವಂತಹ ಬಡತನ ಪ್ರಮಾಣ ಕಡಿಮೆಯಾಗಲು ಪ್ರಾರಂಭವನ್ನ ಮಾಡಿದೆ. ಶೇಕಡ 27 ಇತ್ತು, ಈಗ ಶೇಕಡ 5.3ಕ್ಕೆ ಬಂದಿದೆ. 34 ಕೋಟಿ ಜನ ಇತ್ತು, ಈಗ 7.5 ಕೋಟಿಗೆ ಬಡತನ ಪ್ರಮಾಣ ಇಳಿಮುಖವಾಗಿದೆ. ಓಕೆನಾ? ಇಷ್ಟು ಅಂಕಿಅಂಶನ ವಿದ್ಯಾರ್ಥಿಗಳು ಗಮನಿಸಬೇಕು. ಇನ್ನ ಸಿಟಿ ಒಳಗೆ ಎಷ್ಟೈತಿ, ಹಳ್ಳಿ ಒಳಗೆ ಎಷ್ಟೈತಿ, ಅದನ್ನು ಕೂಡ ಗಮನಿಸೋಣ. ಗ್ರಾಮೀಣ ಬಡತನವು 2011 ಮತ್ತು 12ರಲ್ಲಿ, 11 ಮತ್ತು 12ರಲ್ಲಿ 18.4 ಇತ್ತು. ಅದು 2022 ಮತ್ತು 23ಕ್ಕೆ ಎಷ್ಟು ಕಡಿಮೆ ಆಗೈತಿ? 2.8ಕ್ಕೆ ಕಡಿಮೆ ಆಗಿದೆ. ಅಂದ್ರೆ ಗ್ರಾಮೀಣ ಬಡತನ ಪ್ರಮಾಣ ಶೇಕಡ 2.8ರಷ್ಟು ಇದೆ. ಇದು 2022 ಮತ್ತು 23. ಈ ನಗರದ ಬಡತನ ಎಷ್ಟಂತಂದ್ರ 10.7 ಇತ್ತು 11 ಮತ್ತು 12ರಲ್ಲಿ, ಅದು 1.1ಕ್ಕೆ ಕಡಿಮೆಗೊಂಡಿದೆ ಎಂಬುದನ್ನ ವಿಶ್ವ ಬ್ಯಾಂಕ್ ಏನ್ ಮಾಡಿದ? ವರದಿಯನ್ನ ಬಿಡುಗಡೆ ಮಾಡಿದೆ. ಒಟ್ಟಾರೆಯಾಗಿ ನಮ್ಮ ಬಡತನ ಪ್ರಮಾಣ 5.3, 5.3, ಹಳ್ಳಿ ಒಳಗ 2.8, ಸಿಟಿ ಒಳಗ 1.1ರಷ್ಟು ಬಡತನ ಪ್ರಮಾಣ ಇದೆ ಅಂತೇಳಿ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕು? ಬರೆಯುವಂತ ಕೆಲಸವನ್ನ ಮಾಡ್ಬೇಕಾಗ್ತದೆ. ಇಷ್ಟು ಅದರ ಒಂದು ಮೀನಿಂಗು. ಈ ಮೀನಿಂಗ್ ಆದ್ಮೇಲೆ ಈಗ ಇವನ್ನ ಈ ಬಡತನ ಹೆಚ್ಚಳಕ್ಕೆ ಕಾರಣವಾಗುವಂತ ಅಂಶಗಳ ಬಗ್ಗೆ ಒಂದೊಂದಾಗಿ ಚರ್ಚೆ ಮಾಡೋಣ. ಗ್ರಾಮೀಣ ಬಡತನಕ್ಕೆ ಹೆಚ್ಚಳಕ್ಕೆ ಕಾರಣಗಳು: ಒಂದು, ಕಡಿಮೆ ಉತ್ಪಾದಕತೆ, ಜನಸಂಖ್ಯೆ ಹೆಚ್ಚಳ, ಬದಲಿ ಉದ್ಯೋಗದ ಕೊರತೆ, ನಿರುದ್ಯೋಗ, ಆದಾಯದ ಅಸಮಾನತೆ, ಅಭಿವೃದ್ಧಿ ಕಾಮಗಾರಿಗಳ ಕೊರತೆ, ಮೂಲಭೂತ ಸೌಲಭ್ಯಗಳ ಕೊರತೆ. ಏಳಾದು. ನೆಕ್ಸ್ಟ್ ಒನ್, ಲಾಭಗಳ ಹೆಚ್ಚಳ, ಭೂ ಒಡೆತನದಲ್ಲಿ ಅಸಮಾನತೆ, ಕಡಿಮೆ ತಲಾದಾಯ, ಹಣದುಬ್ಬರ, ಕನಿಷ್ಠ ಅನುಭೋಗದ ವೆಚ್ಚ, ಸಾಮಾಜಿಕ ಮತ್ತು ರಾಜಕೀಯ ಕಾರಣಗಳು. ಈ ಪ್ರಮುಖ 13 ಕಾರಣಗಳು ಗ್ರಾಮೀಣ ಬಡತನ ಪ್ರಮಾಣ ಹೆಚ್ಚಳ ಆಗಕ್ಕೆ ಕಾರಣಗಳು ಆಗಿವೆ. ಈಗ ಮಣ್ಣು ಈ ಮೇಲಿನ ಅಂಶಗಳನ್ನ ಈ ಕೆಳಗಿನಂತೆ ಒಂದೊಂದಾಗಿ ವಿವರಣೆ ಮಾಡುವಂತ ಕೆಲಸವನ್ನ ಮಾಡಲಾಗ್ತದೆ. ಬನ್ನಿ, ಒಂದು, ಗ್ರಾಮೀಣ ಬಡತನಕ್ಕೆ ಬಹುಮುಖ್ಯ ಕಾರಣ ಯಾವಂತಂದ್ರೆ ಕಡಿಮೆ ಉತ್ಪಾದಕತೆ. ನೋಡ್ರಿ, ಬಹುತೇಕ ಜನರು ಗ್ರಾಮೀಣ ಪ್ರದೇಶದಲ್ಲಿ ಕೃಷಿಯನ್ನ ಅವಲಂಬನೆಯನ್ನು ಹೊಂದ್ಯಾರ. ಅವಲಂಬಿಸಿದ್ದರಿಂದ ಅದರಿಂದ ಬರುವಂತ ಉತ್ಪನ್ನ ಕಡಿಮೆ ಇರುವುದರಿಂದ ಬಡತನ ಪ್ರಮಾಣ ಗತಿ ಹೆಚ್ಚಳ ಆಗಿದೆ. ಓಕೆನಾ? ನಾವೆಷ್ಟೇ ಹಳ್ಳಿ ಒಳಗ ಕೆಲಸ ಮಾಡಿದ್ರು ಕೂಡ ನಮಗೆ ಬರುವಂತ ಪ್ರತಿಫಲ ಏನೈತಿ? ಕಡಿಮೆ ಐತಿ. ಈ ಬರುವಂತ ಉತ್ಪನ್ನ ಕಡಿಮೆ ಅಂತಂದ್ರ ನಮ್ಗೆ ಏನಾಗತಿ? ಆದಾಯ ಪ್ರಮಾಣ ಕಡಿಮೆ ಆಗ್ತದೆ.
ಉತ್ಪನ್ನ ಹೆಚ್ಚಿಗೆ ಬಂದ್ರ ಹೆಚ್ಚಿನ ಆದಾಯವನ್ನ ಪಡಿಬಹುದು. ಈಗ ಉತ್ಪನ್ನ ಕಡಿಮೆ ಅಂತಂದ್ರ, ಕಡಿಮೆ ಆದಾಯ ಬಂತಂದ್ರ ನಮ್ಗೇನಾಗ್ತದ? ಬಡತನ ಪ್ರಮಾಣ ಹೆಚ್ಚಳ ಆಗ್ತದ. ಇದು ಗ್ರಾಮೀಣ ಬಡತನಕ್ಕೆ ಮೊದಲನೇ ಒಂದು ಕಾರಣ. ಎರಡನೇದು ಯಾವುದು? ಜನಸಂಖ್ಯೆ ಹೆಚ್ಚಳ. ಇಲ್ಲಿ ನೋಡ್ರಿ, ಗ್ರಾಮೀಣ ಪ್ರದೇಶಗಳಲ್ಲಿ 2011ರ ಜನಗಣತಿ ಅಂಕಿಅಂಶಗಳ ಪ್ರಕಾರ ಜನಸಂಖ್ಯೆಯು ಶೇಕಡ 68 ರಷ್ಟು ಜನ ಹಳ್ಳಿ ಒಳಗೆ ವಾಸ ಮಾಡಕತ್ತಿ. ಈ ಎಲ್ಲಾ ಜನರು ಕೃಷಿಯನ್ನ ಅವಲಂಬಿಸಿದ್ದರಿಂದ ಅವರ ಉತ್ಪಾದನೆ ಮತ್ತು ಆದಾಯ ಏನಾಗೈತಿ? ಕಡಿಮೆ ಇರುವುದರಿಂದ ಬಡತನ ಪ್ರಮಾಣವು ಹೆಚ್ಚಳವಾಗಲು ಮತ್ತೊಂದು ಕಾರಣ ಆಗಿದೆ. ಯಾವುದು? ಜನಸಂಖ್ಯೆ ಹೆಚ್ಚಳ. ಇನ್ನೊಂದು ನೋಡ್ರಿ, ಯಾವುದು? ಬದಲಿ ಉದ್ಯೋಗದ ಕೊರತೆ ಅಂತೇಳಿ. ಬದಲಿ ಉದ್ಯೋಗದ ಕೊರತೆ. ಕೃಷಿ ಋತುಮಾನದ ಉದ್ಯೋಗವಾಗಿದೆ. ಅಂದ್ರ ವರ್ಷದಾಗ 6 ಮಂತ್ ಕೆಲಸ ಇತ್ತಂತಂದ್ರ ಇನ್ನ 6 ತಿಂಗಳು ಏನಿರೋದಿಲ್ಲ, ಕೆಲಸ ಇರೋದಿಲ್ಲ. ಇದಕ್ಕೆ ನಾವು ಋತುಮಾನದ ಉದ್ಯೋಗ ಅಂತ ಕರಿತೀವಿ. ಅದು ಇಲ್ಲದ ಸಮಯದಲ್ಲಿ, ಅಂದ್ರ ಕೃಷಿ ಉದ್ಯೋಗ ಇಲ್ಲದ ಸಮಯದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಬದಲಿ ಉದ್ಯೋಗದ ಕೊರತೆ ಕಂಡು ಬರ್ತದ. ಅಂದ್ರೆ ಬೇಗ ಉದ್ಯೋಗ ಸಿಗೋದಿಲ್ಲ. ಆ ಬೇಗ ಉದ್ಯೋಗ ಸಿಗ್ಲಿಕ್ಕಂತಂದ್ರ ಅವಾಗ ಇನ್ಕಮ್ ಕಡಿಮೆ ಆಗಿ ಉದ್ಯೋಗ ಸಿಗ್ಲಿಕ್ಕಂದ್ರ ನಿರುದ್ಯೋಗಿಯಾಗಿ ಅದರ ಮೂಲಕ ಏನಾಗ್ತದ? ಅಲ್ಲಿ ಬಡತನ ಪ್ರಮಾಣ ಹೆಚ್ಚಳ ಆಗಲು ಕಾರಣ ಆಗ್ತದ. ಏನು? ಬದಲಿ ಉದ್ಯೋಗದ ಕೊರತೆ. ಇನ್ನೊಂದು ಯಾವುದು? ನಿರುದ್ಯೋಗ. ಇಲ್ಲಿ ನೋಡ್ರಿ, ಗ್ರಾಮೀಣ ಪ್ರದೇಶಗಳಲ್ಲಿ ಜನಸಂಖ್ಯೆ ಹೆಚ್ಚಳ ಇದೆ, ಕೃಷಿಯ ಮೇಲೆ ಭೂಮಿಯ ಮೇಲೆ ಕಡಿಮೆ ಲಭ್ಯತೆ ಅದ, ಭೂಮಿ ಪ್ರಮಾಣ ಹೆಚ್ಚಳವಾಗಿಲ್ಲ. ಬದಲಿ ಉದ್ಯೋಗದ ಕೊರತೆಯಿಂದಾಗಿ ನಿರುದ್ಯೋಗ ಪ್ರಮಾಣ ಹೆಚ್ಚಳ ಆಗಿದೆ. ಎಲ್ಲಿ? ಹಳ್ಳಿ ಒಳಗೆ. ಈ ನಿರುದ್ಯೋಗ ಪ್ರಮಾಣ ಹೆಚ್ಚಿಗೆ ಆತಂತಂದ್ರ ಬಡತನ ಏನಾಗ್ತದ? ಹೆಚ್ಚಳ ಆಗ್ತದ. ಈ ನಿರುದ್ಯೋಗ ಹೆಚ್ಚಳವಾಗಲು ಕಾರಣ ಏನು? ಒಂದು, ಜನಸಂಖ್ಯೆ ಹೆಚ್ಚಳ ಐತಿ, ಕಡಿಮೆ ಕೃಷಿ ಭೂಮಿ ಲಭ್ಯತೆ ಐತಿ, ಆ ಕೃಷಿಯಲ್ಲಿ ಬದಲಿ ಉದ್ಯೋಗದ ಕೊರತೆ ಐತಿ. ಇದರಿಂದಾಗಿ ನಿರುದ್ಯೋಗ ಏನಾಗ್ತದ? ಹೆಚ್ಚಳ ಆಗ್ತದ. ಈಗ ನಿರುದ್ಯೋಗ ಹೆಚ್ಚಿಗೆ ಆತಂತಂದ್ರ ಬಡತನ ಕೂಡ ಏನಾಗ್ತದ? ಹೆಚ್ಚಳವಾಗುವಂತ ಸಂಭವ ಇರ್ತದ. ಇದು ನಾಲ್ಕನೇ ಒಂದು ಕಾರಣ ಆಗಿದೆ. ಐದನೇದು ಯಾವುದು? ಆದಾಯದ ಅಸಮಾನತೆ. ಏನು? ಆದಾಯದ ಅಸಮಾನತೆ. ಗ್ರಾಮೀಣ ಪ್ರದೇಶಗಳಲ್ಲಿ ಆದಾಯದ ಅಸಮಾನತೆ ತೀಕ್ಷ್ಣವಾಗಿದೆ. ಅಂದರೆ ಬಹುಸಂಖ್ಯೆ ಬಡ ಜನರು ಅತಿ ಕಡಿಮೆ ಆದಾಯವನ್ನು ಹೊಂದಿದ್ದಾರೆ. ಹಳ್ಳಿ ಒಳಗೆ ಏನು ವಾಸ ಮಾಡ್ತಾರಲ್ಲ, ಅವು ಮೊದ್ಲೇಕ ಬಡವರಾಗಿದ್ದು ಅವರ ಆದಾಯ ಏನಿದೆ? ಕಡಿಮೆ ಇದೆ. ಹೀಗಾಗಿ ಆದಾಯ ಮತ್ತು ಸಂಪತ್ತು ಬಡವರು ಮತ್ತು ಶ್ರೀಮಂತರ ನಡುವೆ ಸಮಾನವಾಗಿ ಹಂಚಿಕೆ ಆಗಿಲ್ಲ. ಆ ಸಮಾನವಾಗಿ ಹಂಚಿಕೆ ಆಗ್ಲಿಕ್ಕಂತಂದ್ರ ಹಳ್ಳಿ ಒಳಗೆ ಏನ್ ಕಂಡು ಬರ್ತದ? ಆದಾಯದ ಅಸಮಾನತೆ ಕಂಡು ಬರ್ತದ. ಈ ಅಸಮಾನತೆಯಿಂದಾಗಿ ಗ್ರಾಮೀಣ ಪ್ರದೇಶದಲ್ಲಿ ಏನ್ ಕಂಡು ಬರ್ತದ? ಈ ಬಡತನ ಪ್ರಮಾಣ ಕಂಡು ಬರ್ತದ. ಹೀಗಾಗಿ ಗ್ರಾಮೀಣ ಬಡತನದ ಹೆಚ್ಚಳಕ್ಕೆ ಮತ್ತೊಂದು ಕಾರಣ ಏನು? ಆದಾಯದ ಅಸಮಾನತೆ.
ಇನ್ನೊಂದು ಸಿಕ್ಸ್ತ್ ಒನ್, ಅಭಿವೃದ್ಧಿ ಕಾಮಗಾರಿಗಳ ಕೊರತೆಯನ್ನ ನಾವೇನ್ ಮಾಡ್ಬೋದು? ಹಳ್ಳಿಗಳು ಕಾಣ್ಬೋದು. ಇದರಿಂದಾಗಿ ಬಡತನ ಏನಾಗ್ತದ? ಹೆಚ್ಚಳ ಆಗ್ತದ. ಇಲ್ಲಿ ನೋಡ್ರಿ, ಗ್ರಾಮೀಣ ಭಾಗದಲ್ಲಿ ರಸ್ತೆಗಳು ಯೋಗ್ಯವಾಗಿಲ್ಲ, ಶಾಲಾ ಕಟ್ಟಡಗಳು, ಸಮುದಾಯ ಭವನ ಈ ಮುಂತಾದವುಗಳು ಇನ್ನೂ ಕೂಡ ಏನಾಗಿಲ್ಲ, ಸಮರ್ಪಕವಾಗಿ ಅಭಿವೃದ್ಧಿ ಆಗಿಲ್ಲ. ಈಗ ನಾವೇನ್ ಮಾಡ್ಬೇಕು? ಹಳ್ಳಿಗಳಲ್ಲಿ ರಸ್ತೆಗಳನ್ನ ಕಾಮಗಾರಿಯನ್ನ ಚಾಲೂ ಮಾಡ್ಬೇಕು, ಶಾಲಾ ಕಟ್ಟಡವನ್ನ ಕಟ್ಟಬೇಕು. ಸಮುದಾಯ ಭವನ ಕಟ್ಟುವುದರ ಮೂಲಕ ಎಷ್ಟೋ ಜನಕ್ಕೆ ಏನಾಗ್ತದ? ಉದ್ಯೋಗ ಸಿಗ್ತದ. ಇವ್ ಯಾವ ಕೆಲಸ ಆಗ್ಲಿಕ್ಕಂತಂದ್ರ ಅಭಿವೃದ್ಧಿ ಕಾಮಗಾರಿ ಕೊರತೆಯಿಂದಾಗಿ ನಿರುದ್ಯೋಗ ಸಂಭವಿಸಿ ಹಳ್ಳಿಗಳಿಗೆ ಏನಾಗ್ತದೆ? ಬಡತನ ಪ್ರಮಾಣ ಹೆಚ್ಚಳವಾಗುವಂತ ಸಂಭವ ಇರ್ತದ. ಇದು ಮತ್ತೊಂದು ಕಾರಣ. ಏಳನೇದು ಯಾವುದು? ಮೂಲಭೂತ ಸೌಲಭ್ಯಗಳ ಕೊರತೆ. ಇಲ್ಲಿ ನೋಡ್ರಿ, ನೀರಾವರಿ ಸೌಲಭ್ಯ, ಸಾರಿಗೆ ಮತ್ತು ಸಂಪರ್ಕ, ಕುಡಿಯುವ ನೀರು, ಶಿಕ್ಷಣ, ಆರೋಗ್ಯ ಈ ಮುಂತಾದ ಮೂಲಭೂತ ಸೌಲಭ್ಯಗಳ ಕೊರತೆಯಿಂದಾಗಿ ಗ್ರಾಮೀಣ ಪರಿಸರ ಏನ್ ಕಂಡು ಬರ್ತದ? ಬಡತನ ಪ್ರಮಾಣ ಕಂಡು ಬರ್ತದ. ಯಾಕಂತಂದ್ರ ಈ ಸೌಲಭ್ಯ ಇತ್ತಂದ್ರ ನಾವು ಹೆಚ್ಚಿನ ಉತ್ಪನ್ನವನ್ನ ಪಡಿಬಹುದು. ಈ ಸೌಲಭ್ಯ ಇತ್ತಂದ್ರ ನಾವ್ ಏನ್ ಮಾಡ್ಬೋದು? ವಸ್ತುಗಳನ್ನ ಸುಲಭವಾಗಿ ಮಾರುಕಟ್ಟೆಗೆ ಸಪ್ಲೈ ಮಾಡ್ಬೋದು. ಉತ್ತಮವಾದ ಕುಡಿಯುವ ನೀರು ಇತ್ತಂದ್ರ ಆರೋಗ್ಯವನ್ನ ಕಾಪಾಡಬಹುದು. ಶಿಕ್ಷಣ ಇತ್ತಂದ್ರ ಉತ್ತಮವಾದ ಜ್ಞಾನವನ್ನ ಪಡ್ಕೋಬಹುದು. ಆರೋಗ್ಯದ ಮೇಲೆ ಕಡಿಮೆ ಖರ್ಚನ್ನ ಮಾಡ್ಬೋದು. ಇಲ್ಲಿ ಎಲ್ಲಾ ಡೆವಲಪ್ಮೆಂಟ್ ಇದ್ವು ಅಂತಂದ್ರೆ ನಾವು ಆಟೋಮೆಟಿಕ್ ಆಗಿ ಏನಾಗ್ತೀವಿ? ನಮ್ಮ ಆದಾಯ ಹೆಚ್ಚಳವಾಗಿ ಬಡತನ ಪ್ರಮಾಣ ನಿವಾರಣೆ ಆಗ್ತದೆ. ಇವ ಕೊರತೆ ಇದ್ವು ಅಂತಂದ್ರ ಹಳ್ಳಿ ಒಳಗೆ ಏನ್ ಹೆಚ್ಚಾಕತಿ? ಬಡತನ ಪ್ರಮಾಣ ಹೆಚ್ಚಳ ಆಗ್ತದ. ಇದು ಮತ್ತೊಂದು ಅಂಶ ಆಗಿದೆ. ಇನ್ನೊಂದು ಯಾವುದು? ಎಂಟು, ಲಾಭಗಳ ಹೆಚ್ಚಳ. ಓಕೆನಾ? ಶ್ರೀಮಂತರು ಮತ್ತು ಬಂಡವಾಳಶಾಹಿಗಳು ಕಾರ್ಮಿಕರಿಗೆ ಸರಿಯಾದ ವೇತನವನ್ನ ನೀಡದೆ ಲಾಭಗಳನ್ನು ಹೆಚ್ಚಾಗಿ ಗಳಿಸುವುದರಿಂದ ಕೂಲಿ ಕಾರ್ಮಿಕರು ಬಡವರಾಗುತ್ತಾರೆ. ನೋಡ್ರಿ, ಬೆಳಿಗ್ಗೆ 10ಕ್ಕೆ ಹೋಗಿ ನಾವು ಸಾಯಂಕಾಲ 6 ಗಂಟೆ ಮಟ್ಟ ಕೆಲಸ ಮಾಡಿದ್ರು ಕೂಡ ಆ ಕೂಲಿ ಕಾರ್ಮಿಕನಿಗೆ ಸಿಗುವಂತ ವೇತನ ಎಷ್ಟು? 300 ಅಥವಾ 400 ರೂಪಾಯಿ ವೇತನ ಸಿಗ್ತದ. ಈ 300 ಮತ್ತು 400 ರೂಪಾಯಿ ಪಡೆಯುವಂತ ಕೂಲಿ ಕಾರ್ಮಿಕ ಈ ಬಂದಂತ ಆದಾಯ ತನ್ನ ಜೀವನಕ್ಕೆ ಸಾಕಾಗ್ತದ. ಅದು ಸಾಕಾಗ ಇತ್ತೀಚಿನ ದಿನಮಾನಗಳಲ್ಲಿ ಈ ಬಂದಂತ ಆದಾಯ ಅನುಭವಕ್ಕಾಗಿ ಸಾಕಾಗ್ತಾ ಇಲ್ಲ. ಹಿಂಗಾಗಿ ಇಲ್ಲಿ ಬಂದಂತ ಲಾಭವನ್ನ ಈ ಶ್ರೀಮಂತರು ಮತ್ತು ಬಂಡವಾಳಶಾಹಿಗಳು ಪಡೆಯುವುದರ ಮೂಲಕ ಹಳ್ಳಿ ಒಳಗೆ ಏನ್ ಹೆಚ್ಚಳವಾಗಿದೆ? ಇನ್ನೂ ಕೂಡ ಬಡತನ ಪ್ರಮಾಣ ಹೆಚ್ಚಳ ಆಗಿದೆ. ಇದು ಮತ್ತೊಂದು ಅಂಶ. ಇನ್ನೊಂದು ಯಾವುದು? ಭೂ ಒಡೆತನದಲ್ಲಿ ಅಸಮಾನತೆ. ಒಂಬತ್ತನೇ ಅಂಶ, ಭೂ ಒಡೆತನದಲ್ಲಿ ಅಸಮಾನತೆ. ಭಾರತದಲ್ಲಿ ಬಹುಸಂಖ್ಯೆಯ ಜನರಿಗೆ ಕನಿಷ್ಠ ಪ್ರಮಾಣದ ಭೂಮಿ ಒಡೆತನವು ಇಲ್ಲದಿರುವುದರಿಂದ ಗ್ರಾಮೀಣ ಪ್ರದೇಶದಲ್ಲಿ ಬಡತನ ಪ್ರಮಾಣ ಹೆಚ್ಚಳವಾಗಿದೆ. ಈಗ ಹಳ್ಳಿ ಒಳಗೆ 68 ಜನ ಏನು ವಾಸ ಮಾಡ್ತಾರಲ್ಲ, ಆ 68 ಜನ ಕೂಡ ಸಂಪೂರ್ಣವಾಗಿ ಭೂಮಿ ಇಲ್ಲ. ಕನಿಷ್ಠ ಪ್ರಮಾಣ. ಕೆಲವು ಮಂದಿ ಅಂತ ಭೂಮಿನೇ ಇಲ್ಲ. ಈಗ ಭೂಮಿ ಕಡಿಮೆ ಐತಿ ಒಂದು, ಇನ್ನು ಭೂಮಿನೇ ಇರ್ಲಿಕ್ಕಂತಂದ್ರ ಆ ಜನರಿಗೆ ಏನ್ ಸಿಗಂಗಿಲ್ಲ? ಉದ್ಯೋಗ ಸಿಗಂಗಿಲ್ಲ. ಹೀಗಾಗಿ ಈ ಭೂ ಒಡೆತನದಲ್ಲಿ ಅಸಮಾನತೆಯಿಂದಾಗಿ ಹಳ್ಳಿಗಳು ಏನಾಗಿದೆ? ಬಡತನ ಪ್ರಮಾಣ ಹೆಚ್ಚಳ ಆಗಿದೆ. ಇದು ಮತ್ತೊಂದು ಕಾರಣ. ಇನ್ನೊಂದು ಯಾವುದು? ಕಡಿಮೆ ತಲಾ ಆದಾಯ.
ಗ್ರಾಮೀಣ ಜನರ ಆದಾಯವು ಕಡಿಮೆ ಇದ್ದು ಅವರ ತಲಾ ಆದಾಯವು ಕಡಿಮೆ ಆಗುವುದರ ಮೂಲಕ ಅವರ ಜೀವನ ಮಟ್ಟ ಏನಾಗ್ತದ? ಕಡಿಮೆಗೊಂಡು ಬಡತನ ಪ್ರಮಾಣ ಹೆಚ್ಚಳವಾಗ್ತದ. ನೋಡ್ರಿ, ತಲಾ ಆದಾಯ 10,000 ರೂಪಾಯಿ ಇತ್ತಂತಂದ್ರ ಇದು ಕಡಿಮೆ. 10,000 ರೂಪಾಯಿ ಇತ್ತಂತಂದ್ರ, ಕಡಿಮೆ ತಲಾ ಆದಾಯ ಇತ್ತಂತಂದ್ರ ಅವಾಗ ಜೀವನ ಮಟ್ಟ ಏನಾಗ್ತದೆ? ಕಡಿಮೆ ಆಗ್ತದೆ. ಯಾಕ? ಈ ಬಂದಂತ ಆದಾಯ ಕಡಿಮೆ ಐತಿ, ಎಲ್ಲಾ ಆದಾಯವನ್ನ ನಾವು ಅನುಭವಕ್ಕಾಗಿ ಖರ್ಚು ಮಾಡಿದ್ರ ಅವರ ಜೀವನ ಮಟ್ಟ ಉತ್ತಮವಾಗುವುದಿಲ್ಲ. ಹೀಗಾಗಿ ಗ್ರಾಮೀಣ ಜನರ ತಲಾ ಆದಾಯ ಕಡಿಮೆ ಆಗುವುದರ ಮೂಲಕ ಅಲ್ಲಿ ಏನ್ ಹೆಚ್ಚಳವಾಗಿದೆ? ಬಡತನ ಪ್ರಮಾಣ ಹೆಚ್ಚಳ ಆಗಿದೆ. ಏನ ಇಷ್ಟು 10 ಅಂಶಗಳು ಅದಾವ. ಎಕ್ಸಾಮ್ ಒಳಗೆ ಏನ್ ಮಾಡ್ಬೇಕು ನೀವು? 10 ಅಂಶಗಳನ್ನ ಬರೆದು ನಿಮಗೆ ಸಮಯ ಇತ್ತಂತಂದ್ರ ಇಲ್ಲ ಐತ್ ನೋಡ್ರಿ. 11, ಹಣದುಬ್ಬರ. ವಸ್ತುವಿನ ಬೆಲೆ ಈ ಹೆಚ್ಚಳವಾದ ಹಣದುಬ್ಬರ ಅಂತ ಕರಿತೀವಿ. ಹಣದುಬ್ಬರ ಸಂಭವಿಸ್ತಂತಂದ್ರ ಈ ಬಡವರು ಏನಿರ್ತಾರಲ್ಲ, ತಮ್ಮ ಆದಾಯವನ್ನ ಸಂಪೂರ್ಣವಾಗಿ ವಸ್ತುಗಳ ಮೇಲೆ ಖರ್ಚು ಮಾಡ್ತಾರೆ. ಯಾಕಂದ್ರ ವಸ್ತುವಿನ ಬೆಲೆ ಹೆಚ್ಚಿಗೆ ಆಗೈತಿ, ಆ ವಸ್ತು ಕೊಂಡ್ಕೋಬೇಕಲ್ಲ, ಆ ಬಂದಂತ ಆದಾಯವನ್ನ ನಮ್ಮ ವಸ್ತುಗಳ ಮೇಲೆ ಖರ್ಚು ಮಾಡಿದ್ರ ಅವಾಗ ಏನಾಗ್ತದ? ಆದಾಯದ ಪ್ರಮಾಣ ಕಡಿಮೆಗೊಂಡು ಅವಾಗ ಅನುಭೋಗದ ವೆಚ್ಚ ಏನಾಗ್ತದ? ಕಡಿಮೆ ಆಗುವಂತ ಸಂಭವ ಇರ್ತದ. ಓಕೆನಾ? ಇವೆರಡು ಅಂಶಗಳನ್ನ ವಿವರಣೆ ಮಾಡ್ರಿ. ಇನ್ನೊಂದೇನು? ಈ ಸಾಮಾಜಿಕ ಅಸಮಾನತೆ ಐತಿ. ಏನ ಕೆಲವು ಸಮುದಾಯ ಡೆವಲಪ್ಮೆಂಟ್, ಕೆಲವು ಸಮುದಾಯ ಡೆವಲಪ್ಮೆಂಟ್ ಇಲ್ಲ. ಬರುವಂತ ಸ್ಕೀಮ್ಗಳು ಯೋಗ್ಯವಾಗಿ ತಲುಪ್ತಾ ಇಲ್ಲ. ಇಲ್ಲಿ ಕೂಡ ಅಸಮಾನತೆ, ಭ್ರಷ್ಟಾಚಾರ, ಕೋಮುಗಳು ಇವೆಲ್ಲ ಇಲ್ಲಿ ಕಾಣ್ತೀವಿ ನಾವು. ಜಾತಿ ಪದ್ಧತಿ, ಆ ಪದ್ಧತಿ ಇಲ್ಲಿಂದ ಬಡತನ ಪ್ರಮಾಣ ಹೆಚ್ಚಳವಾಗಿದೆ. ಇನ್ನೊಂದು ಯಾವುದು? ರಾಜಕೀಯ ಕಾರಣ ಅಂತೇಳಿ. ರಾಜಕೀಯ ಒಂದು ಅಸ್ಥಿರತೆ ಐತಿ, ಆಡಳಿತ ಅದಕ್ಷತೆ ಐತಿ. ಓಕೆನಾ? ಈ ಅದಕ್ಷತೆ ಮತ್ತು ಅಸ್ಥಿರತೆಯಿಂದಾಗಿ ಬಡವರಿಗೆ ತಲುಪಬೇಕಾದಂತ ಯೋಜನೆಗಳು ಸರಿಯಾಗಿ ತಲುಪ್ತಾ ಇಲ್ಲ. ಹೀಗಾಗಿ ಈ ಅಸ್ಥಿರತೆ ಮತ್ತು ಅದಕ್ಷತೆ ಆಡಳಿತದಿಂದಾಗಿ ಗ್ರಾಮೀಣ ಪರಿಸ್ಥಿತಿ ಏನಾಗಿದೆ? ಬಡತನ ಪ್ರಮಾಣ ಹೆಚ್ಚಳವಾಗಿದೆ ಅಂತೇಳಿ ಈ ಒಂದು ಪಾಯಿಂಟ್ಸ್ ಗಳಿಗೆ ನೀವು ಏನ್ ಮಾಡ್ಬೇಕು? ವಿವರಣೆ ಬರೆಯುವಂತ ಕೆಲಸವನ್ನ ಮಾಡ್ಕೋಬೇಕು. ಒಟ್ಟಾಗಿ ನಿಮ್ಗೆ ಎಕ್ಸಾಮ್ ಏನ್ ಮಾಡ್ತಾನ? 10 ಅಥವಾ 15 ಅಂಕದ ಪ್ರಶ್ನೆಗೆ ಏನ್ ಮಾಡ್ತಾನ? ಬಡತನ ಅಂದ್ರೇನು, ಬಡತನ ಹೆಚ್ಚಳಕ್ಕೆ ಕಾರಣಗಳನ್ನ ವಿವರಿಸಿ ಅಂತೇಳಿ ಎಕ್ಸಾಮ್ ಒಳಗೆ ಕೇಳ್ತಾರೆ. ಓಕೆನಾ? ಇಲ್ಲಿಯ ತನಕ ಬಡತನ ಅಂದ್ರೇನು, ಬಡತನ ಹೆಚ್ಚಳಕ್ಕೆ ಕಾರಣಗಳನ್ನ ಚರ್ಚೆ ಮಾಡಲಾಗಿದೆ. ಈ ವಿಡಿಯೋ ಇಷ್ಟ ಆತಂದ್ರ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಆಮೇಲೆ ಲೈಕ್ ಮಾಡೋದನ್ನ ಮರೆಯಕ್ ಹೋಗ್ಬೇಡ್ರಿ. ಈ ವಿಡಿಯೋನ ಆದಷ್ಟು ನಿಮ್ಮ ಸ್ನೇಹಿತರಿಗೆ ಏನ್ ಮಾಡ್ರಿ, ಫಾರ್ವರ್ಡ್ ಮತ್ತು ಶೇರ್ ಮಾಡುವುದರ ಮೂಲಕ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೇನೆ. Thank you, ನಮಸ್ಕಾರ.